ಒಳಗ ಟವರ್ ಬರಂಗಿಲ್ಲ, ಹೊರಗೆ ಹೋಗಿ ಹೇಳ್ತಾನೆ. ಹ್ಞೂ ಅಷ್ಟು ಮಾಡ್ಬಿಡು.
ಯತ್ತಿ ಉಷ್ಟ್ರನು ಊಟಕ್ಕ ಕರ್ಕೊಂಡು ಬಾ ಹಂಗಾರ. ಆತ್ ತಗೋ ಪ್ರೇಮ.
ಅಡಿಯ ಮಾರೇಳ, ಆ ಜಿಪುಣರ ಹಳ್ಳ್ಯಾಗ ಊಟನ ಮಾಡಿಲ್ಲ.
ಬರ್ರಿ ಮಾವರ, ಸುಡು ಸುಡು ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡ್ಕೊಡ್ತೇನೆ, ಹೊಟ್ಟೆ ತುಂಬಾ ಉಣ್ರಿ.
ಹ್ಮ್, ನಾ ತಗೋರ್ವಾ ಸಸಿ, ನಡಿ ಹೋಗೋಣ.
ಪಾಪ ಗೌಡಪ್ಪಂದು ಜಗ್ಗ ಹೊಟ್ಟೆ ಹಸ್ತಂಗ್ ಕಾಣಿಸ್ತತಿ. ಹಸಿತೈತಿ ಹಸಿತೈತಿ. ಏನ ಬರೇ ಮನಿ ಹಾಳು ಕೆಲಸ ಮಾಡ್ಕೊಂತ ಅಡ್ಡಾಡುದು, ಮತ್ತ ಇಂಥ ಕೆಲ್ಸಕ್ಕ ಹೊಟ್ಟೆ ಹಸಿಲಾರ್ದ ಬಿಟ್ಟಿತ್ತನ? ಏನ ತೋಡ ಮೂಡ ಅಂತಾಳ, ನನ್ನ ಮರ ಕಿವಿ ಗ್ವಾಡಿ ಕೇಳವಲ್ದು ಬಿಡವಲ್ದು.
ಸುರೇಶಣ್ಣ, ಶಂಕರಣ್ಣಗ ಏನ್ರ ಫೋನ್ ಹತ್ತಿತ್ತನ? ಹಚ್ಚಿದ್ದೆ ಸಂತು, ನನಗೂ ಮಕ್ಕೊಂಡ್ರ ನಿದ್ದೆ ತಂಗಿಲ್ಲ. ವೈನಿ ಬಗ್ಗೆ ವಿಚಾರ ಮಾಡಿದ್ರ ಪಾಪ ಮದುವೆಯಾಗಿ ಇಂಥ ಸಂಕಷ್ಟಕ್ಕೆ ಈಡಾಗೋದು ಎಷ್ಟು ನ್ಯಾಯ. ಆದ್ರ ನಮ್ಮ ಎಲ್ಲಾರ ನಂಬರು ಅವ ಬ್ಲಾಕ್ ಲಿಸ್ಟಿಗೆ ಹಾಕ್ಯಾನ. ಹೌದಾ? ಹ್ಞೂ, ಶೋಭಾ ನಂಬರ್ಲೇ ಫೋನ್ ಹಚ್ಚಿದೆ, ನನ್ನ ನಂಬರ್ಲೇ ಹಚ್ಚಿದೆ. ಒಂದಿನ ಅಪ್ಪನ ಫೋನ್ ಇಸ್ಕೊಂಡು ಹಚ್ಚೇನಿ. ಎಲ್ಲಾರ ನಂಬರು ಒಟ್ಟ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಯಾನ ನೋಡು, ಒಟ್ಟ ರಿಂಗ್ ಹೋಗಂಗಿಲ್ಲ. ಹೌದಾ? ಹಂಗಾರ ಮುಂದೆ ಹೆಂಗ ಸುರೇಶಣ್ಣ, ಅದ್ಗಿನ ಅಣ್ಣನ ಒಂದ್ ಮಾಡೋದು ಹೆಂಗ? ಏನು ತಿಳಿಲಾರ್ದಂಗ ಆಗೈತಪ್ಪ. ಸಂತು, ಹುಡುಕ್ಯಾಡ್ತೇವಂತ ಹೇಳಿ ಒಂದೀಟ್ ಸುಳುವು ಬಿಟ್ಟಿಲ್ಲ ನೋಡವ. ಯಾವ ಊರಾಗದಾನ ಅಂತ ಹೇಳಿ ಇವತ್ತಿಗೆ ಪತ್ತೆ ಇಲ್ಲ. ಅಣ್ಣ ಎಲ್ಲ ಹೊಕ್ಕನ, ಬಂದ ಬರ್ತಾನ, ತಲಿ ಕೆಡಿಸ್ಕೋಬೇಡ. ಭೂಮಿ ದುಂಡಗೈತಿ, ಎಲ್ಲೇ ಸುತ್ತಾಡಿ ಬಂದ್ರು ಅಲ್ಲೇ ಬರ್ಬೇಕ. ನೀ ಅನ್ನೋದು ಖರೆ ಐತಿ ಸುರೇಶಣ್ಣ. ವೈನಿ ಮುಖ ನೋಡಿದ್ರ ಭಾಳ ಬೇಜಾರಾಕೈತಿ. ಮದುವೆಯಾಗಿ ಒಂದು ದಿನಾನು ಚಂದಾಗಿಲ್ಲ. ಹಾ, ಇವ ಯಾವಕ್ಕಿನ್ನ ತಗೊಂಡು ಹೋಗಿ ಎಲ್ಲಿ ಕುಂತಾನೋ ಏನೋ ಪಾಪ. ಸಾಲಿ ಕಲಿತೀನಂತಾಳ. ಹ್ಮ್ ಇರ್ಲಿ, ಆ ಸಾಲಿ ಕಲಿದ್ರಾಗ ಆಕಿ ದುಃಖ ಏನೈತೆ ಅನ್ನೋದು ಆಕಿ ನೆನಪಾರಿ ಆರಾಮ್ ಇರ್ಲಿ, ಅಷ್ಟ ಸಾಕು. ಏನು ಮಾಡುದಂತ ತಿಳಿವಲ್ದು. ಒಟ್ಟ ಇಬ್ಬರನ್ನು ಒಂದ್ ಮಾಡ್ಬೇಕಂತ ಹೇಳಿ ಪೇಚಾಡ ಕುಂತಾನಿ. ಅಣ್ಣ ಎಲ್ಲಿ ಹೋಗಿ ಮನಿ ಮಾಡ್ಕೊಂಡ ಅದಾನ ಅನ್ನೋದ ನನಗೆ ಗುರ್ತಾಗ್ವಲ್ದು. ಅಣ್ಣ ಇಬ್ಬರು ಪೇಚಾಡ್ತೀವಿ ಖರೆ, ಆದ್ರ ಅವನ ಹಣೆ ಬಾರ್ದಾಗ ಏನು ಬರ್ತೈತೋ ಗೊತ್ತಿಲ್ಲ, ಅದನ್ನ ಅನುಭವಿಸೇ ಹೋಗ್ಬೇಕು. ಅವನ ಹಣೆ ಬಾರ ನೋಡ್ಕೊಂತ ಕುಂತ್ರ ವೈನಿ ಮುಖ ನೋಡಕ್ಕಾಗ್ವಲ್ದು. ಪಾಪ ಪೂರ್ತಿ ಒಳಗ ಚಿಂತಿ ಹಚ್ಕೊಂಡು ಸರಿಗ್ ಬಿಟ್ಟಾರ. ಹೌದಾ ಸುರೇಶಣ್ಣ, ಏನ್ ಮಾಡ್ಬೇಕನ್ನೋದು ತಿಳಿವಲ್ದು ನನಗ. ಅವನಾಗ್ಲೇ ತಿಳ್ಕೊಂಡು ನನ್ ಹೆಂಡತಿ ಬೇಕು ಅಂತ ಹೇಳಿ ಬರ್ಬೇಕು ನೋಡಪ್ಪ. ಬಲವಂತವಾಗಿ ಕರ್ಕೊಂಡು ಬಂದ್ರೂ ಅವ ಇರಂಗಿಲ್ಲ, ಅವ ಇಲ್ಲಿದ್ರು ಮನಸ್ಸು ಅವಂದು ಇಲ್ಲಿ ಇರಂಗಿಲ್ಲ. ಅದಕ್ಕ ನಾ ಏನಂತನಿ, ಅವ್ರಿಗೆ ಜ್ಞಾನೋದಯ ಆಗಿ ಎಲ್ಲಾ ಬಿಟ್ಟು ಒಕ್ಕೊಟ್ಟು ಬರ್ಲಿ, ಚಂದೆಗೆ ಹೆಂಡತಿ ಮುಂದಿರ್ಲಿ, ಅಷ್ಟೇ ಸಾಕು. ಅಂತೂ ಟೆರಿಸ್ ಮ್ಯಾಗ ಟವರ್ ಬರ್ತೈತಿ, ನಡಿ ಶಂಕರಣ್ಣಗೆ ಹಚ್ಚಿ ನೋಡ್ಯಾರ ನೋಡುನು ಬಾ ಸುರೇಶಣ್ಣ, ನೋಡುನು ಹಂಗಾರ.
ಯತ್ತಿ ನಿನಗೇನ ಬೇರೆ ಕರಿಬೇಕನ? ನಡಿ, ಹೊತ್ತಾಗಿಲ್ಲ ಊಟಕ್ಕ, ಕೈ ತಕೊಂಬ ಉಂಡು ಮಕ್ಕೋಬಾ ಊಟ ಹೊತ್ತ. ಏನು ಮಕ್ಕೊಂತಿ ಬಿಡ ಯವ್ವ, ಸುಳ್ಳ ಮಧ್ಯಾಹ್ನ ಮಕ್ಕೊಂಡೆ ಅಂದ್ರೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ. ರಾತ್ರಿ ನಿದ್ದೆ ಹತ್ಲಿಕ್ರ ಒಂದ್ ತಿಳಿದ್ರ ಹದ್ನಾರು ತಿಳಿತಾವ್ ಕರೇನ ಬಿಡ ಎತ್ತಿ. ನನಗೂ ಇತ್ತಿತ್ಲಾಗ ಯಾಕ ನಿದ್ದೆ ಹತ್ತವಲ್ ನೋಡು. ಹ್ಞೂ ಮತ್ತ ಸೊಸಿ ಇದ್ದಾಕಿ ಅತ್ತೆಗಿದಿ, ಮತ್ತ ನಿದ್ದಿ ಬಾ ಅಂದ್ರ ಏನ್ ಬರ್ತಾವು? Hello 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 Preetham, मैं सोनिया.
Hello. तो बोलिए, क्या हाल है?
हमारा हाल तो अच्छा है, आपका क्या बात है?
हम तो एकदम झकास. ಸೋನಿಯಾ, ನಿಮಗೆ ನಮ್ದು ನೆನಪು ಬಂತು?
ಓ ಮೈ ಗಾಡ್, ಪ್ರೀತಮ್, ನೀವು ಕನ್ನಡ ಮಾತಾಡ್ತೀರಾ?
ಯಾಕೆ, ನಿಮಗೆ ಇಷ್ಟ ಆಗಿಲ್ಲ?
ಹಾಗೇನೂ ಇಲ್ಲ, ತುಂಬಾ ಇಷ್ಟ ಆಯ್ತು.
ಸೋನಿಯಾ, ನಂದು ಕನ್ನಡ ಸ್ವಲ್ಪ ವೀಕ್ ಇದೆ, ಥೋಡಾ ಥೋಡಾ Kannada, okay?
Okay, no problem.
Sonia, ನಿಂದಕ್ಕೂ ನಂದು ನೋಡ್ಬೇಕು.
ಇವಂಗ ಹಿಂದಿ ಒಳಗೆ ಮಾತಾಡಿ ಸಾಯಕ ಏನ್ ದಾಡಿನ? ಹಾ, ನಿಂದಕ್ಕ ನಂದಕ್ಕ ನೋಡ್ಬೇಕಂತ. ಇದ್ರ ಕನ್ನಡನ ಇದ.
ಸೋನಿಯಾ.
ಹಲೋ.
ಹೆಲೋ, ನಂದಕ್ಕ ನಿಮ್ದು ನೋಡ್ತೀರಿ?
ಏನ್ ನೋಡ್ಬೇಕು?
ಚೆಹರಾ ಅಂದ್ರೆ ನಮ್ದು ಮುಖಗೆ ನೋಡ್ಬೇಕು.
ಮುಖ ನೋಡ್ಬೇಕಾ? ಹಾ, ಸರಿ, ಓಕೆ.
ನಾನು ನಿಮ್ ಫ್ಲಾಟ್ಗೆ ಬರಬೇಕು?
ಬೇಡ ಬೇಡ, ವಿಡಿಯೋ ಕಾಲ್ ಮಾಡ್ರಿ, ನನ್ನ ಮುಖ ಫೋನಲ್ಲೇ ತೋರಿಸ್ತೀನಿ, ಓಕೆನಾ?
ಅರೇ ಮೇಡಮ್ ಜಿ, ನಿಮ್ದು ಚೆಹರಾ ಇಷ್ಟು ಸುಂದರ್ ಇದೆ, ಮತ್ತೆ ಫೋನ್ನಲ್ಲಿ ಬಂದರ್ ತರ ಕಾಣಿಸುತ್ತೆ.
ಬಂದರ?
ಅದಕ್ಕೆ ಫೇಸ್ ಟು ಫೇಸ್ ನೋಡ್ಬೇಕು.
ಫೇಸ್ ಟು ಫೇಸ್ ನೋಡಾಕ ನಾನೇನ ನನ್ನ ಸ್ವಂತ ಮನೆಗಿಲ್ಲ, ಶಂಕರನ್ ಮನ್ಯಾಗದೇನಿ. ಇವು ಏನಾರ ಇದ್ದಾಗ ಶಂಕರ್ ಬಂದ್ಬಿಟ್ನಂದ್ರ ಹ್ಮ್ ಇತ್ತಾಗ ಇವನ್ ಬ್ಯಾಕ್ಗ್ರೌಂಡು ಗೊತ್ತಿಲ್ಲ, ಗೊತ್ತು ಗುರಿ ಏನು ಅಂತ. ಇತ್ತಾಗ ಶಂಕರ ನನ್ನ ಹೆಸರ್ಲೆ ಮನಿ ಹಿಡಿತೇನಂದಾನ. ನಾನೇನೋ ಎರಡು ದೋಣಿ ಮೇಲೆ ಕಾಲಿಟ್ಟು ಸುಮ್ಮನೆ ರಿಸ್ಕ್ ತಗೊಳಾತೀನಿ ಅನಸ್ತತಿ. ಪ್ರೀತಮ್ಮನ್ ನೋಡಿದ್ರ ಒಳ್ಳೆಯವ ಇದ್ದಂಗೆ ಕಾಣಿಸ್ತತಿ. ಬಟ್ ಅವ ಒಳ್ಳೆಯವನದಾನೋ ಕೆಟ್ಟದನೋ ಅದು ಸೆಕೆಂಡ್. ಆದ್ರ ರೆಸಾರ್ಟ್ ಮಾಲಕಂದ್ರ ಬೇಜಾನ್ ಆಸ್ತಿ ಇರ್ತೈತಿ. ಹ್ಮ್ ಅವ ಚಲೋ ಇರ್ಲಿ ಕೆಟ್ಟಿರ್ಲಿ, ಅದ್ರ ಫರಕ್ ನನಗೆ ಬೀಳಂಗಿಲ್ಲ. ಅವನ ಆಸ್ತಿ ಒಂದು ನನಗೆ ಬರ್ಬೇಕು, ಅಷ್ಟ ಸಾಕು. ಈ ಮನ್ಯಾಗ ಭೇಟಿಯಾಗೋದು ರಿಸ್ಕ್, ಸುಮ್ಮನೆ ಹೊರಗಡೆ ಎಲ್ಲಾದ್ರೂ ಭೇಟಿಯಾಗೋದು ಬೆಟರ್.
ಹಲೋ ಸೋನಿಯಾ ಜಿ.
ಹಲೋ, ಬೋಲಿಯೇ ಪ್ರೀತಮ್ ಜಿ.
सोनिया सोनिया, इतना सोना नाम आपका, कब हमारा मुलाकात होगा?
अरे प्रीतम जी, सब्र करो, जल्द में हमारा मुलाकात होगा।
आजा शाम होने आई, मौसम ने ली अंगड़ाई, तो किस बात की है लड़ाई।
तू रुक मैं आई, तू रुक मैं आई, तू रुक मैं आई।
ओ नो, मैं आया।
ಪ್ರೀತಮ್, ಅಂದು ನಿಂದು ಉಣ್ಣನಂತ ದೌಡ್ ಮಾಡಿ ಮುಂಚೆ ಬಾಗ್ಲ ಹಾಕಿ ಬರ್ರಿ.
ಬರೇ ಕದ ಅಷ್ಟ ಅಲ್ಲ, ಚಾವಿ ಹಾಕೊಂಡು ಬರ್ರಿ. ಆ ತಿರ್ಕಪ್ಪಗೂ ಪಾಪ ಒಂದ್ ಅರ್ಧ ರೊಟ್ಟಿ ಒಂದ್ ವಾಟೆ ಸಾರು ಕೊಡುನು, ಕುಡಿದು ಒಟ್ಟು ಇಲ್ಲಿ ಅಡ್ಡಾಡ್ಲಿ, ಹಿಂದಗಡೆ ಕೋಲ್ಯಾಗ ಹಾಕಿದ್ರ ಆತವನ್ನ.
ಹ್ಞೂ ಅಪ್ಪಾಜಿ, ನೀ ನಡಿ ಅಪ್ಪಾಜಿ, ನಾವು ಕದ ಹಾಕಿ ಚಾವಿ ಹಾಕೊಂಡು ಬರ್ತೇವಿ.
ಹ್ಮ್.
ನಂದು.
ನಿಂದು ನಡಿ ಊಟ ಮಾಡಾಕ ಹೋಗುನು.
ಅಲ್ರಿ ನಂದು ಅವ್ರ ನಿಂದು ಅವ್ರ ಗಂಡಾಗವನ್ನ ಹಿಂಗ ಕೂಡಿ ಹಾಕಿ ದೌರ್ಜನ್ಯ ಮಾಡ್ತಾರನ್ರಿ?
ಏ ನಿಮ್ಮ ಮೇಲ್ ಪ್ರೀತಿಗೆ ನಿಮ್ಮನ್ನ ಕೂಡ ಹಾಕಾಕತ್ತೇವ್ರಿ, ದೌರ್ಜನ್ಯ ಅಲ್ಲ, ಇದೊಂಥರ ಲೇಟೆಸ್ಟ್ ಲವ್ ಅಂತ ತಿಳ್ಕೊರಿ. ಹ್ಞೂ ರೀ ತಿರ್ಕೇಶ್ ಅವ್ರ, ಹೆಣ್ಮಕ್ಳ ಮೇಲೆ ಗಂಡ ಮಕ್ಕಳು ದೌರ್ಜನ್ಯ ಮಾಡ್ತಿದ್ರಲ್ರಿ, ಅದು ಹಳೆ ಕಾಲ್ರಿ. ಈಗ ಹೆಣ್ಮಕ್ಳು ಗಂಡ ಗಂಡನ ಮ್ಯಾಗ ದೌರ್ಜನ್ಯ ಮಾಡ್ತಾರ್ರಿ, ಹೊಸ ಫ್ಯಾಷನ್ ಇದೆ.
ಆ ಹೊಸ ಪ್ಯಾಶನ ಅಲ್ಲ, ನಿಮ್ಮಿಬ್ಬರನ್ನು ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀನಿ. ಅದೆಂತ ಪ್ರೀತಿ ಅಂದ್ರೆ ನಿಮಗೆ ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ. ಅಂಥದ್ರಾಗ ನನ್ನ ಮೇಲೆ ನಿಮಗೆ ಯಾಕಿಲ್ಲ ಪ್ರೀತಿ?
ಶಾಂತಂ ಪಾಪಂ ಶಾಂತಂ ಪಾಪಂ. ಇನ್ನೊಮ್ಮೆ ಇಂಥವು ಮಾತಾಡ್ಬೇಡ್ರಿ. ಪತಿಯೇ ಪರದೈವ ಅಂತ ನಂಬದವ್ರು ನಾವ. ಹ್ಞೂನ್ರಿ, ಗಂಡನ ನಮ್ಮ ಸರ್ವಸ್ವ ಅಂತ ತಿಳ್ಕೊಂಡವ್ರು. ಅಂತದ್ರಾಗ ನೀವು ನಮ್ಮನ್ನ ಬಿಟ್ಟು ಏನಾರ ಇಲ್ಲಿಂದ ತಪ್ಪಿಸ್ಕೊಂಡು ಹೋದ್ರ ನಮಗ ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಹ್ಞೂನ್ರಿ ತಿರುಕೇಶ್ ಅವ್ರ, ಒಂದ್ ವೇಳೆ ನೀವೇನಾದ್ರೂ ನಮ್ಮನ್ನ ನಡ ನೀರಾಗ ಕೈ ಬಿಟ್ಟು ಹೋದ್ರಿ ಅಂದ್ರ ನಾ ಅಂತೂ ಹೊಲಕ್ ಹೋಗಿ ಕಡ್ಲಿ ಗಿಡಕ್ಕ ಉರ್ಲ್ ಹಾಕೊಂಡು ಸಾಯ್ತೇನ್ರಿ, ಸಾಯ್ತೇನಿ. ಏ ನಿಂದು ಏನ್ ಹುಚ್ಚಿದ್ಯಾ? ಕಡ್ಲಿ ಗಿಡ ಇಟ ಇರ್ತೈತಿ, ದೊಡ್ಡದಿರಂಗಿಲ್ಲ ಉರ್ಲ್ ಹಾಕೊಳಕ. ಅಯ್ಯ ಹುಚ್ಚಿದಿ ಬಿಡ ನೀನ ನಂದು. ಅಲ್ಲ ಎತ್ರನ್ ಗಿಡ ಆದ್ರ ನನಗ್ ನಿಲ್ಕಂಗಿಲ್ಲ ಅಂತ ಹೇಳಿ ಕಡ್ಲಿ ಗಿಡಕ್ಕ ಉರ್ಲ್ ಹಾಕೊಂಡು ಪ್ರಾಣ ಕೊಡ್ತೇನಿ ಅಂದಿದ್ದು. ಅಯ್ಯ ಹೌದಲ್ಲ, ನನ್ ತಲೆಯಾಗ ವಿಚಾರನ ಬಂದಿದ್ದಿಲ್ಲ ಇದು. ಹ್ಮ್, ನಾ ಭಾಳ ಶಾಣೆ ಅದೇನಿ. ತಿರುಕೇಶ್ ಅವ್ರ, ಒಂದ್ ಸ್ವಲ್ಪ ದಿನ ಸುಮ್ನೆ ಇದ್ದು ಬಿಡ್ರಿ. ಗೌಡ್ರು ಆಸ್ತಿ ಪತ್ರ ಎಲ್ಲ ತಗೊಂಡ್ ಬಂದ್ರಂದ್ರ ಅವತ್ತ ನಮ್ಮ ಮದಿವಿ ಏನ್ರಿ ತಿರುಕೇಶ್ ಅವ್ರ, ಅವತ್ತಿನ ದಿನ ನಿಮ್ಮದು ಏನೇನೈತೋ ಎಲ್ಲ ನಮ್ದ ಆಕತ್ರಿ.
ಇದೇನೋ ಮರಯ್ಯ, ಇವು ಎರಡು ಒಗಟ್ ಒಗಟ್ನ್ಯಾಂಗ ಮಾತಾಡ್ತಾವು, ಏನು ಮನಸ್ಸಿನಾಗ ಇಟ್ಕೊಂಡು ಮಾತಾಡ್ತಾವ ಏನ ಒಂದು ತಿಳಿವಲ್ದು ಹೊಳಿವಲ್ದು. ಅಲ್ಲ, ನಂದರ ಒಂದ್ ರೂಪಾಯಿ ಜಾಸ್ತಿ ಇಲ್ಲ ಏನು, ಆದ ಹಾಳಾಗ ಹೋಗ್ಲಿ, ಇರಾಕ ಮನಿ ಇಲ್ಲ ಅಂತದ್ರಾಗ ಆ ಗೌಡ ಇಲ್ಲದ್ದು ಇದ್ದಿದ್ದು ಏನೇನ ಒಂದೊಂದು ಕತಿ ಕಟ್ಟಿ ಹೇಳಿ ಹೋಗ್ಯಾನ. ಅವ ಯಾವಾಗ ಬರ್ತಾನೋ, ನಾ ಇಲ್ಲಿಂದ ಯಾವಾಗ ಹೊಕ್ಕನೋ ದೇವ್ರ ಬಲ್ಲ.
ಯವ್ವ ನಂದು ನಿಂದು ನಿನ್ ಗಂಡ ಆಗಂಗ ಒಂದ್ ಅರ್ಧ ರೊಟ್ಟಿ ಮತ್ತ ಜೋಳದ ಹಿಟ್ಟಿನ ಸಾರ್ ಕೊಡ್ಬರ್ರಿ ಬೇ. ನಿಂದು ಅವ್ವ ಇವತ್ತ ಅಪರೂಪಕ್ಕ ರೊಟ್ಟಿ ಮಾಡ್ಯಾಳ, ನಡಿ ತಿನ್ನನಂತ. ಹ್ಞೂ ನಂದು ನಡಿ, ಮತ್ತಿನ್ನ ಯಾವಾಗ ಕೂಳ್ ಕಾಣ್ತೀವಿ ಏನ? ಏನ್ರಿ ಇಲ್ಲೇ ಕುಂದ್ರಿ, ನಿಮಗ ಊಟ ತಗೊಂಡ್ ಬರ್ತೇನಿ ನಾನು.
ಇವ್ರು ಅವ್ರ ಇವ್ರು ಜೋಳದ ಹಿಟ್ಟಿನ ರೊಟ್ಟಿ ಅಂತ ಅರ್ಧ, ಜೋಳದ ಹಿಟ್ಟಿನ ಸಾರು ಅಂತ, ಜೋಳದ ಹಿಟ್ಟಿಂದು ಪಲ್ಯನ ಅಂತ, ಅಷ್ಟ ಅಲ್ಲ ಜೋಳದ ಹಿಟ್ಟಿಂದು ಅನ್ನನು ಅಂತ. ನೀರು ಏನ ಕೆರೆಯನು ಬಾವ್ಯಾನು ತಂದು ಕುಡಿತಾರೋ ಏನ, ಅದನ್ನು ಜೋಳದ ಹಿಟ್ಟಿನಾಗ ಮಾಡ್ತಾರ ಏನ ದೇವ್ರ ಬಲ್ಲ. ಹೋಗ್ಲಿ ಬಿಡ ಹಾಳಾಗಿ, ನೀರಾರ ಕುಡಿವಲ್ವು, ಒಂದ್ ತಟಗೆ ಈಸಾನಾರ ಕುಡಿದು ಸಾಯ್ವಲ್ವು. ನಾ ಇಲ್ಲಿಂದ ಹೆಂಗ್ ತಪ್ಪಿಸ್ಕೋಬೇಕ ಅದನ್ನ ವಿಚಾರ ಮಾಡ್ಬೇಕ. ಎಲ್ಲರ ಕಿಡಿಕಿ ಬಾಗ್ಲ ಅದಾವನ ನೆನಪಾರಿ ಚಿಲ್ಕ ಪಲ್ಕ ಹಾಕ್ಲಾರ್ದ ಬಿಟ್ಟಿದ್ವು. ಹಾ, ಇತ್ತಾಗ ಹಿತ್ಲು ಬಾಗ್ಲೈತಿ, ಬೇಷಂಗ ದೊಡ್ಡದೊಂದು ಕೀಲಿನ ಜಡ್ದಾರ. ಇತ್ತಾಗ ಇತ್ತಾಗ ಅಡ್ಗಿ ಮನಿ ಐತಿ, ಇತ್ತಾಗ ಏನೋ ಕೋಲ್ ಇದ್ದಂಗ ಐತಿ, ಒಂದು ಕಿಟಕಿಲ್ಲ, ಕೋತೋಲ ಖಗ್ರಾಸ್ ಆಗೈತಿ. ಏನಾರ ಮಾಡಿ ಕೋಲ್ಯಾಗ ನನ್ನ ಕೂಡಿ ಹಾಕೋಕ್ಕಿಂತ ಮುಂಚೆ ಇಲ್ಲಿಂದ ತಪ್ಪಿಸ್ಕೋಬೇಕು ನಾನು. ಇಲ್ಲಂದ್ರ ಆ ಕತ್ತಲ್ ಕೋಣೆಗೆ ಏನ್ರ ನಾನು ಒಗದ್ರಂದ್ರ ಆ ಕತ್ಲ ನೋಡೇ ನೋಡೇ ಸತ್ತೋಕ್ಕೇನೆ ಯವ್ವ ನಾನು.
ಕಾವ್ ಕಾವ್.
ಆ ಈ ಊರಾಗ ಬಂದಾಗಿಂದ ನೋಡ್ತೀನಿ, ಒಂದು ನಾಯಿ ಇಲ್ಲ, ಒಂದು ನರಿ ಇಲ್ಲ, ಒಂದು ಕಾಗಿ ಒದ್ರದ್ ಕೇಳಾಕತ್ತತಿ. ಎಲ್ಲಿರ್ಬೇಕ ನೋಡ್ಬೇಕ. ಅಪರೂಪ ಬಿಡು ಈ ಊರಾಗ ಒಂದು ಪ್ರಾಣಿ ಸಿಕ್ಕಿದ್ದ.
ಕಾವ್ ಕಾವ್.
ಎಲ್ಲೈತಿ?
ಕಾವ್ ಕಾವ್.
ಈ ಮ್ಯಾಲೈತಿ.
ಕಾವ್ ಕಾವ್.
ಚಂದಗೆ ನೋಡ್ಬೇಕಂದ್ರ ಹೋಗೇ ಬಿಡ್ತು. ಈ ಊರಿಗೆ ಬಂದಾಗಿಂದ ಅವನ ಅವನತ್ತಾಗ ಯಾರ್ ತಿಲಿ ಸುಂದ್ರಿ, ಆಕಿನ ಬಿಟ್ರ ಬೋಡಾ ತಿಲಿ ಅವ್ರಪ್ಪ, ಆಕಿನ ಬಿಟ್ರ ಬಾಯಿ ಕಟ್ಟು ಮಾಡಿಸ್ಕೊಂಡಿರೋ ಅವ್ ನಮ್ಮತ್ತಿ, ಈ ಮೂರು ಮಂದಿ ಬಿಟ್ಟು ಒಟ್ಟು ಹುಳ ನೋಡಿದ್ದಿಲ್ಲ. ಏನಾರ ಯಾಕಾಗ್ಲಿ ಇವತ್ತು ಒಂದು ಕಾಗಿ ನೋಡಿ ಒಟ್ಟು ಮನುಷ್ಯಗೆ ಸಮಾಧಾನ ಆತ. ಹ್ಮ್ ಹೆಂಗ ತಪ್ಪಿಸ್ಕೋಲಿ ಇಲ್ಲಿಂದ? ಕದ ನೋಡೋ ಮಾರಯ್ಯ, ಡಬಲ್ ಚಾವಿ ಹಾಕ್ಯಾರ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ, ಹೆಂಗ್ ಇಲ್ಲಿಂದ ತಪ್ಪಿಸ್ಕೋಲಿ?
ಕಾವ್ ಕಾವ್.
ಆ ಮತ್ತೊಂದು ಕಾಗಿ. ಕಾಗ್ಯಪ್ಪ, ಜಗತ್ನ್ಯಾಗ ಯಾವ ಊರು ಸಿಗ್ಲಿಲ್ಲ ನಿನಗೆ ಹಾರ್ಕೊಂತ ಬರಾಕ. ಒಳ್ಳೆ ಬಂದಿಯೋ ಮಾರಯ್ಯ ಈ ಊರಾಗ, ಹೋಗು, ನೀನ ಪುಣ್ಯವಂತ, ಹಾರಿ ಎಲ್ಲಿ ಬೇಕಲ್ಲಿ ಹೋಗ್ಬೋದು. ಕಬೂತರ್ ಜ ಜ ಜ ಕಬೂತರ್ ಜ ಜ ಜ ಕಬೂತರ್ ಜ ಜ ಜ ಕಬೂತರ್ ಜ ಜ ಜ.
ಕಾವ್ ಕಾವ್. ಲೇ ಹುಚ್ಚುಳೆ ಮಗನ, ಹಾಡ್ ಹಾಡಕ್ ಬರಂಗಿಲ್ಲ ಅಂದ್ರೆ ಎದಕ್ ಹಾಡ್ತಿಲ್ಲ? ಅರ್ಧಂಬರ್ಧ ಕಬೂತರ ಜಾ ಅಂತ. ಅಷ್ಟಕ್ಕೂ ನಾನು ಕಬೂತರಲ್ಲ, ಕಾಗಿ.
ಆ ಈ ಊರಾಗ ಕಾಗಿ ಮಾತಾಡ್ತತಿ?
ಇವ್ರವ್ರ ಜಿಬ್ರ ನನ್ನ ಕಟ್ಟಿ ಹಾಕಿದ್ರು ಒಂದಿನ. ನಾನ ದೇವ್ರ ಅಂತಲೇ ಬೇಡ್ಕೊಂಡೆ, ನನ್ನ ಬಳಗ ಒದಿರಿ, ನಾ ಇಲ್ಲಿಂದ ತಪ್ಪಿಸ್ಕೋಬೇಕಂತೇಳಿ. ಅವಾಗ ದೇವ್ರು ತಥಾಸ್ತು ಅಂತೇಳಿ ನನಗ ಬಾಯಿ ಕೊಟ್ಟ.
ಆ ಹೌದಾ?
ಹ್ಮ್, ದೊಡ್ಡ ಕತೆ ಐತಿ ಬಿಡೋದು.
ಮತ್ತ ನಾ ನೋಡಿದ್ರಿಲ್ಲಿ ಎಂಟು ದಿನ ಆತು ಕೊಳ್ಯಾಕತ್ತು, ನನಗೆ ಯಾವ ದೇವ್ರು ಹೆಲ್ಪ ಮಾಡಿಲ್ಲ.
ಹಾ, ನಿಮ್ ಮನುಷ್ಯರ ಜಾತಿನ ಇಷ್ಟ, ಬರೀ ಸ್ವಾರ್ಥ ತುಂಬಿಕೊಂಡಿರ್ತೀರಿ. ಅದಕ್ಕ ನಿಮ್ಮಂತರಿಗೆ ದೇವ್ರು ಹೆಲ್ಪ್ ಮಾಡಂಗಿಲ್ಲ. ನಾ ನೋಡ, ಒಂದ್ ರೊಟ್ಟಿ ತುಣುಕು ಸಿಕ್ತಂದ್ರ ಏಡಿ ನನ್ನ ಬಳಗನ ಕರೆದು ತಿನ್ರಿ ಅಂತಾನಿ. ಅದಕ್ಕ ದೇವ್ರು ನನಗ ದಾರಿ ತೋರಿಸಿದ. ಕಾವ್ ಕಾವ್. ಯಾಕಾಗ್ವಲ್ದಕ್ಕ? ಇಲ್ಲಿಂದ ನೀ ಹೊರಗೆ ಹೋಗ್ಬೇಕನ?
ಹ್ಞೂ, ಒಟ್ಟು ಇಲ್ಲಿಂದ ನಾ ಹೆಂಗಾರ ಮಾಡಿ ನಮ್ಮ ಊರಿಗೆ ಹೋಗ್ಬೇಕು.
ಹ್ಮ್, ಒಂದ್ ದಾರಿ ಐತಿ, ಹೇಳ್ತೇನಿ ಕೇಳು.
ಹೇಳಕ್ಕಾಗ್ಯಪ್ಪ, ಜೀವನ್ ಪರ್ಯಂತ ನಿನ್ನ ಉಪಕಾರ ಮರೆಯಂಗಿಲ್ಲ.
ಹ್ಮ್, ನಾನ ಕಾಗೆಪ್ಪ ಅಲ್ಲ, ಕಾಗೆವ್ವ.
ಆ ಫಿಮೇಲ, ನಾನು ನನ್ನಂಗ ಮೇಲ ಮಾಡಿದ್ದೆ.
ಏ ಹುಚ್ಚ ನನ್ನ ಹಾಟೆ, ಮೇಲೆ ಜಿ ಮೇಲೆ ಬಿಡು. ಏನ ತಪ್ಪಿಸ್ಕೊಂಡು ಹೋಗೋದು? ಒಂದ್ ಐಡಿಯಾ ಐತಿ, ಹೇಳ್ತೇನಿ. ಕಿವಿ ಒಟ್ಟು ದೊಡ್ಡದ್ ಮಾಡಿ ಕೇಳಿಸ್ಕೊ.
ಹೇಳ ಅಳಿಯಂದ್ರ.
ಅಳಿಯಂದ್ರ ಹೊಗ್ಗವನವನ ಬಂದ ಬಿಟ್ರಿ ಇವ್ರು. ಇವನ್ ಕೂಟ ನನ್ನ ಕೂಡಿ ಹಾಕಿಕ್ಯಾರ. ಎದಕ್ ಬೇಕೋ ಮಾರಾಯ, ಮೊದ್ಲಿನಿಂದ ಎಸ್ಕೇಪ್ ಹಾಕೇನಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ಕಮೆಂಟ್ ಮಾಡ್ದಂಗ ತಿರ್ಕಪ್ಪ ಆದಷ್ಟು ಜಲ್ದಿ ಇಲ್ಲಿಂದ ಎಸ್ಕೇಪ್ ಹಾಕನ್ರಿ. ಎಲ್ಲಾರ್ದು ಕಮೆಂಟ್ ಓದಿ ನಿಜವಾಗ್ಲೂ ಏನ್ ಹೇಳ್ಬೇಕ್ರಿ ನಾನು, ಬಹಳ ಖುಷಿ ಆಗೈತಿ. ತಿರ್ಕಪ್ಪನ್ ಮೊದ್ಲು ಇಲ್ಲಿಂದ ಬಿಡಿಸ್ರಿ ಅಂತೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ನಿಮಗೆ ಧನ್ಯವಾದ ರೀ. ಲಕ್ಷ್ಮೀ ರುದ್ರೇಶ್, ನಿಮಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ ತಬಿತಾ ಅವರು ಇವತ್ತು ಎರಡು ವಿಡಿಯೋ ಹಾಕ್ರಿ ಅಂತ ಪಾಪ ಕಮೆಂಟ್ ಮಾಡಿದ್ರು.
ತಬಿತಾ ಅವರ, ನನಗಾಗ್ಲಿಲ್ರಿ, ಬೆಳಗ್ಗೆ ಒಂದು ಫಂಕ್ಷನ್ ಇತ್ತು, ಸೊ ಹಾಗಾಗಿ ನಾನು ಆ, ಅಲ್ಲಿ ಹೋಗಿದ್ದೆ. ಬಟ್ ಬಂದಿಂದ ನನಗೆ ಒಂದೇ ಕತಿ ಮಾಡಾಕತ್ತ, ಅದಕ್ಕೆ ಸಾರಿ ರೀ. ನನಗೆ ಟೈಮ್ ಸಿಕ್ತಂದ್ರೆ ಖಂಡಿತ ಡೈಲಿ ಎರಡು ವಿಡಿಯೋ ಮಾಡಿ ಹಾಕ್ತೇನೆ ರೀ. ಹಂಗ ವರುಣ್ ಅವರು ಕೂಡ ಕಮೆಂಟ್ ಮಾಡಿದ್ರೆ, ಬೆಳಗ್ಗೆ ಆ, ಪಾತವ್ವ ಪಾರವ್ವ ಮೀನಾಕ್ಷಿ ಇವ್ರಿಗೆಲ್ಲ ಒಂದು ಕಾಮಿಡಿ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿ. ಖಂಡಿತ ವರುಣ್ ಅವರ, ಬೆಳಗ್ಗೆ ಹಳ್ಳಿ ಹೆಂಗಸರದ ಕಾಮಿಡಿ ಒಂದು ಮಾಡಿ ಹಾಕಾಕ ನಾ ಟ್ರೈ ಮಾಡ್ತೀನಿ. ಬಟ್ ಎರಡು ತಿಂಗಳಿಂದ ರೀ ಮದುವೆ, ಓಪನಿಂಗು, ಫಂಕ್ಷನು ಎಲ್ಲದಕ್ಕೂ ನಾ ಅಟೆಂಡ್ ಆಗ್ಬೇಕ್ರಿ. ಸೊ ಹಂಗಾಗಿ ನಮ್ಮ ಮನೆಯೊಳಗೆ ಮತ್ತೆ ಯಾರೂ ಇಲ್ಲ ನಾನು ಬಿಟ್ರೆ ಹೋಗಾಕ. ಹಂಗಾಗಿ ಸ್ವಲ್ಪ ನಂಗೆ ಟೈಮ್ ಸಿಗ್ತಾ ಇಲ್ಲ. ಬಟ್ ಇವೆಲ್ಲ ಸ್ವಲ್ಪ ಕಡಿಮೆ ಆಗಿಂದ ನಾನು ಡೈಲಿ ಎರಡು ವಿಡಿಯೋ ಮಾಡಿ ಹಾಕ್ತೀನಿ, ಅದ್ರೊಳಗೆ ಯಾವುದೇ ಸಂದೇಹ ಇಲ್ಲ. ಅನುಷಾ ಪವನ್, ಭಾಗ್ಯ ರಮೇಶ್, ಚಂದು, ಜ್ಯೋತಿ ಶಿವಕುಮಾರ್ ಶಾಸ್ತ್ರಿ, ನಿಮ್ಗೆಲ್ಲರಿಗೂ ಕೂಡ ಹಾಯ್. ಕಮೆಂಟ್ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. ಪ್ರೀತಿಯ ವೀಕ್ಷಕರೇ, ಬಹಳ ದಿನದಿಂದ ನನ್ನ ಮನಸ್ಸಿನಾಗಿರುವಂತ ಒಂದು ಮಾತನ್ನ ನಿಮ್ ಜೊತೆ ಹಂಚ್ಕೋಬೇಕು. ಫಸ್ಟಿಗೆ ನಮ್ಮ Halli Kiddi ಚಾನಲ್ ಮಾಡಿದಾಗ ಸ್ನೇಹಿತರೆ, ಬಹಳ ಚಂದ ವಿವರ್ಸ್ ಇದ್ದರ್ರಿ, ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತ. ಆ, ಜನ ನೋಡ್ತಿದ್ರು, ಕಮೆಂಟ್ ಮಾಡ್ತಿದ್ರು, ಜೊತೆಗೆ ಲೈಕ್ ಕೊಡ್ತಿದ್ರಿ. ಅವಾಗ ಮೂರ್ ತಿಂಗಳಿಗೆ ಒಮ್ಮೆ ನನಗೆ ಪೇಮೆಂಟ್ ಬರ್ತಿತ್ರಿ. ಬಟ್ ಇತ್ತೀಚೆಗೆ ತುಂಬಾ ಬೇಜಾರಾಗೈತ್ರಿ, ಲೈಕ್ಸು ಇಲ್ಲ. ಆ, ಜೊತೆಗೆ ಇವಾಗ ಸ್ವಲ್ಪ ಕಮೆಂಟ್ ಬರತ್ತಾವು ನಿಮ್ಮೆಲ್ಲರ ಆಶೀರ್ವಾದದಿಂದ. ಆ, ಆಮೇಲೆ ವಿವರ್ಸ್ ಅಂತೂ ಏನೂ ಇಲ್ಲ, ಬಹಳ ಕಡಿಮೆ ಆಗ್ಯಾರ. ಸೊ ಹಂಗಾಗಿ ಆರು ತಿಂಗಳಾತ್ರಿ, ಪೇಮೆಂಟ್ ಬರ್ ಬರ್ತಾ ಇಲ್ಲ. ತುಂಬಾ ಬೇಜಾರಾಗ್ತೈತ್ರಿ. ಆ, ಪ್ರಾರಂಭದಲ್ಲಿ ಚೆನ್ನಾಗಿರುವಂತ ಒಂದು ರೆಸ್ಪಾನ್ಸ್ ಇವಾಗ ಒಮ್ಮಿಂದ ಒಮ್ಮೆಗೆ ಕಡಿಮೆ ಆಗೈತಿ. ಬಟ್ ಅದಕ್ಕೆ ಕಾರಣ ಏನು ನನಗೆ ಗುರ್ತಿಲ್ಲ, ದೇವ್ರಿಗೆ ಗುರ್ತು. ಆರು ತಿಂಗಳಾತ್ರಿ, ಒಂದ್ ರೂಪಾಯಿನೂ ನನಗಿನ್ನೂ ಅರ್ನಿಂಗ್ ಬಂದಿಲ್ಲ. ತುಂಬಾ ಮನಸ್ಸಿಗೆ ಬೇಜಾರಾಕೈತಿ. ಬಟ್ ನಿಮ್ಮ ಕಮೆಂಟ್ ಓದ್ತೀನಲ್ರಿ, ನನಗೆಲ್ಲ ಮರ್ತು ಬಿಡ್ತೈತಿ. ಮತ್ತೆ ನಾನು ಇನ್ನೂ ಚೆನ್ನಾಗಿ ಕತೆ ಮಾಡ್ಬೇಕಂತ ಹೇಳಿ ನನ್ನ ಮನಸ್ಸಿನಾಗ ಉತ್ಸಾಹ ಹೋಗ್ತೈತಿ. ಸೊ ಹಾಗಾಗಿ ಪದೇ ಪದೇ ನಿಮ್ಮ ಕಮೆಂಟನ್ನು ಓದ್ತಾ ಇರ್ತೀನಿ, ಸ್ವಲ್ಪ ಮನಸ್ಸಿಗೆ ಖುಷಿ ಕೊಡ್ತೈತೆ ಅಂತ ಹೇಳಿ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ನಮ್ಮ ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ. ಹಂಗ ನಿಮ್ಮ ಬಂಧು ಬಾಂಧವರಿಗೆ, ಹಂಗ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಿಗೆ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.